ಸ್ವತಂತ್ರ ಅಭ್ಯರ್ಥಿಯಾಗಿ ನೈಋತ್ಯ ಪದವೀಧರ ಕ್ಷೇತ್ರದಿಂದ ಸ್ಪರ್ಧೆ ಮಾಡಲು ನಿರ್ಧರಿಸಿದ್ದೇನೆ. ಎರಡು ಸಾವಿರದ ಆರರಿಂದ ನಾನು ತಯಾರಿ ಮಾಡಿಕೊಂಡು ಬಂದಿದ್ದೇನೆ. ಮಾಜಿ ಸಭಾಪತಿ ಡಿಎಚ್ ಶಂಕರಮೂರ್ತಿ ವಿರುದ್ಧ ಅಲ್ಪ ಮತಗಳ ಅಂತರದಿಂದ ಸೋತಿದ್ದೆ. ನಾನು ಈಗಾಗಲೇ ಎಲ್ಲಾ ತಯಾರಿ ಮಾಡಿಕೊಂಡಿದ್ದೇನೆ ಎಂದು ಕಾಂಗ್ರೆಸ್ ಬಂಡಾಯ ಅಭ್ಯರ್ಥಿ ಎಸ್ಪಿ ದಿನೇಶ್ ಹೇಳಿದರು. ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಡಿಕೆ ಶಿವಕುಮಾರ್ ಟಿಕೆಟ್ ಕೊಡ್ತೇನೆ ಅಂತ ಆಶ್ವಾಸನೆ ನೀಡಿದ್ರು. ಡಿಕೆಶಿ ಅವರ ಮಾತಿನಂತೆ ನಾನು ಎಲ್ಲಾ ಕಡೆ ಪ್ರವಾಸ ಮಾಡಿದ್ದೆ. ಈಗ ಕಾಂಗ್ರೆಸ್ ಪಕ್ಷ ಬೇರೆ ಅಭ್ಯರ್ಥಿಯನ್ನ ಘೋಷಣೆ ಮಾಡಿದೆ. ಹಾಗಾಗಿ ನಾನು ಈಗಾಗಲೇ ಒಂದು ಹೆಜ್ಜೆ ಮುಂದಿಟ್ಟಿದ್ದೇನೆ. ನನ್ನ ಸ್ಪರ್ಧೆ ಅಚಲ ಅಂತ ಹೇಳಿದ್ರು.
ನಾನು ಸ್ವತಂತ್ರ ಅಭ್ಯರ್ಥಿಯಾಗಿ ನೈಋತ್ಯ ಪದವೀಧರರ ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡೋದಕ್ಕೆ ನಿರ್ಧಾರವನ್ನು ಮಾಡಿದ್ದೇನೆ. ಇದಕ್ಕೆ ಕಾರಣ, ಹಲವು ವರ್ಷಗಳಿಂದ ನೈಋತ್ಯ ಪದವೀಧರರ ಕ್ಷೇತ್ರವನ್ನು ಸುಮಾರು ಎರಡು ಸಾವಿರದ ಆರನೇ ಇಸ್ವಿಯಿಂದ ಈ ಚುನಾವಣೆಯ ಮೇಲೆ ಕಣ್ಣಿಟ್ಟು ಇದರ ಸಂಪೂರ್ಣ ತಯಾರಿಯನ್ನು ಮಾಡಿಕೊಂಡು ಬಂದಂಥವನು ನಾನು. ಎರಡು ಸಾವಿರದ ಹನ್ನೆರಡರಲ್ಲಿ ಅಂದಿನ ಅಭ್ಯರ್ಥಿಯಾಗಿದ್ದಂತಹ, ಅಂದಿನ ಸಭಾಪತಿಯೂ ಆಗಿದ್ದಂತಹ ಸನ್ಮಾನ್ಯ ಡಿ ಎಸ್ ಶಂಕರಮೂರ್ತಿಯವರ ಎದುರು ಅತ್ಯಲ್ಪ ಮತಗಳ ಅಂತರದಲ್ಲಿ ನಾನು ಪರಾಭವಗೊಂಡೆ. ಎರಡು ಸಾವಿರದ ಹದಿನೆಂಟರಲ್ಲಿ ಕೂಡ ವಿಧಾನಸಭಾ ಚುನಾವಣೆ ನಡೆದು ಕೆಲವೇ ದಿನಗಳಲ್ಲಿ ವಿಧಾನ ಪರಿಷತ್ತಿನ ಚುನಾವಣೆ ಬಂತು. ಆ ಸಂದರ್ಭದಲ್ಲಿ ಕೂಡ ಕೇವಲ ಮೂವತ್ತು ವಿಧಾನಸಭಾ ಕ್ಷೇತ್ರವನ್ನು ಒಳಗೊಂಡಿರ್ತಕ್ಕಂಥ ಈ ನೈಋತ್ಯ ಪದವೀಧರರ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಕಾಂಗ್ರೆಸ್ನ ಮೂರೇ ಮೂರು ಶಾಸಕರಿದ್ದಂಥ ಸಂದರ್ಭದಲ್ಲಿ ಕೂಡ ಅತಿ ಹೆಚ್ಚು ಪೈಪೋಟಿಯನ್ನು ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಗೆ ಕೊಟ್ಟು ನಾನು ಸೋಲನ್ನು ಕಾಣಬೇಕಾಯಿತು. ಈಗಲೂ ಕೂಡ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಜೂನ್ ಮೂರನೇ ತಾರೀಕು ನಡೀತಕ್ಕಂಥ ಚುನಾವಣೆಗೆ ಕಳೆದ ಹತ್ತು ತಿಂಗಳಿನಿಂದ ತಯಾರಿಯನ್ನು ನಾನು ಮಾಡಿಕೊಂಡಿದ್ದೆ. ಕರ್ನಾಟಕ ಪ್ರದೇಶದ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು ಮಾನ್ಯ ಉಪಮುಖ್ಯಮಂತ್ರಿಗಳಾಗಿದ್ದಂತಹ ಡಿ ಕೆ ಶಿವಕುಮಾರ್ ಸಾಹೇಬ್ರವರು, ನಿನಗೆ ಟಿಕೆಟನ್ನು ನಾನು ನೀಡ್ತೇನೆ, ಸಂಪೂರ್ಣ ತಯಾರಿ ಮಾಡ್ಕೊ ಅಂತ ಹೇಳಿ ನಾನು ಅವರನ್ನು ಭೇಟಿಯಾದಾಗೆಲ್ಲ ನಾನು ಬೆನ್ತಟ್ಟಿ ಎಲ್ಲ ಜಿಲ್ಲೆಗಳಲ್ಲಿ ಪ್ರವಾಸ ಮಾಡಿ ನೋಂದಾವಣಿ ಮಾಡ್ಕೊಳ್ಳೋದಕ್ಕೆ ನನಗೆ ನಿರ್ದೇಶನವನ್ನು ನೀಡಿದರು. ಆ ನಿಟ್ಟಿನಲ್ಲಿ ಆರೂ ಜಿಲ್ಲಾ ವ್ಯಾಪ್ತಿಯಲ್ಲಿ, ನನ್ನ ಕ್ಷೇತ್ರದ ಆರು ಜಿಲ್ಲೆ ವ್ಯಾಪ್ತಿನಲ್ಲಿ ಪ್ರವಾಸವನ್ನು ಮಾಡಿ ನಮ್ಮ ಕಾಂಗ್ರೆಸ್ನ ಜಿಲ್ಲಾ ಕಾಂಗ್ರೆಸ್ನ ಅಧ್ಯಕ್ಷರುಗಳು, ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರುಗಳು, ಶಾಸಕರು ಮತ್ತು ಸ್ವತಂತ್ರ ಅಭ್ಯರ್ಥಿಗಳು ಮತ್ತು ಉಳಿದಂತಹ N S U, youth Congress ಈ ಥರದ ಎಲ್ಲ ಸಂಘಟನೆಯವರನ್ನ ಬಳಸಿಕೊಂಡು ನಾನು ನೋಂದಾವಣಿ ಕಾರ್ಯದಲ್ಲಿ ಭಾಗವಹಿಸಿದ್ದೆ. ಆದರೆ ಕಳೆದ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ರಾತ್ರೋರಾತ್ರಿ ಸೀಟ್ ಅನೌನ್ಸ್ ಆಗುತ್ತೆ, ನನಗೆ ಸೀಟು ತಪ್ಪತ್ತೆ. ಇವತ್ತಿನವರೆಗೆ ಬಹುಶಃ ನಿನ್ನೆ ಮೊನ್ನೆಯವರೆಗೆ ಅಧಿಕೃತವಾಗಿ ಅಭ್ಯರ್ಥಿಯಾದಂತಹ ವ್ಯಕ್ತಿಗಳು ನನ್ನನ್ನೇನು ಸಂಪರ್ಕ ಮಾಡಿರಲಿಲ್ಲ. ಅನಿವಾರ್ಯವಾಗಿ ನಾನು ಪಕ್ಷದ ಗೌರವವನ್ನು ಉಳಿಸಲಿಕ್ಕೆ, ಮಾನ್ಯ ಕೆ ಪಿ ಸಿ ಸಿ ಅಧ್ಯಕ್ಷರ ನಿರ್ದೇಶನವನ್ನು ಪಾಲನೆ ಮಾಡಲಿಕ್ಕೆ ಈ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡುವಂತಹ ಒಂದು ನಿಲುವನ್ನು ನಾನು ತೆಗೆದುಕೊಂಡಿದ್ದೇನೆ. ಮೊನ್ನೆ ದಿನ ಎರಡು ಮೂರು ದಿನ ಕೆಳಗೆ ನನಗೆ ಜಿಲ್ಲಾ ಕಾಂಗ್ರೆಸ್ನ ಅಧ್ಯಕ್ಷರು ಕರೆದು ಕೇಳಿದರು, ಇಲ್ಲ ಸಪೋರ್ಟ್ ಮಾಡಬೇಕು ಅಂತ. ನಾನು ಅದಕ್ಕೆ ಅವರಿಗೆ ಅಭ್ಯರ್ಥಿ ಏನು ಘೋಷಣೆ ಆಗಿರುವ ಅಭ್ಯರ್ಥಿ ಎದುರುಗಡೆನೇ ಹೇಳಿದೆ, ಎರಡು ತಿಂಗಳಿನ ಘೋಷಣೆ ಆದರೂ ಕೂಡ ಇವತ್ತಿನವರೆಗೆ ಮಾತನಾಡಿಸ್ದೆ, ಇವತ್ತು ಬಂದು ಕೇಳ್ತಾ ಇದ್ದೀರಿ, ನಾನಾಗಲೇ ನನ್ನ ಒಂದು ಹೆಜ್ಜೆಯನ್ನು ಮುಂದಿಡಲಾಗಿದೆ, ಮುಂದಿಟ್ಟ ಹೆಜ್ಜೆಯನ್ನು ನಾನು ಹಿಂದೆ ತೆಗೆಯೋ ಪ್ರಶ್ನೆಯೇ ಇಲ್ಲ, ನಾನು ಸ್ವತಂತ್ರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡೋದು ಖಚಿತ ಅಂತ ಹೇಳಿ. ಹದಿನೈದು ಹದಿನಾರನೇ ತಾರೀಕು ನಾಮಿನೇಷನ್ ಫೈಲಿಂಗಿಗೆ ಲಾಸ್ಟ್ ಇದೆ, ಇಪ್ಪತ್ತನೇ ತಾರೀಕು ವಿಡ್ರಾಲಿಗೆ ಲಾಸ್ಟ್ ಟೈಮ್ ಇದೆ. ಕೊನೆಯವರೆಗೂ ಕೂಡ ನನ್ನನ್ನು ಅಭ್ಯರ್ಥಿಯನ್ನಾಗಿ ಮಾಡಲಿಕ್ಕೆ ಇನ್ನೂ ಕೂಡ ಪಕ್ಷದ ಎಲ್ಲ ನಾಯಕರುಗಳಲ್ಲಿ ಒತ್ತಡವನ್ನು ನಾನು ತಂದಿದ್ದೇನೆ. ಕಾರಣ, ಹೆಸರು ಘೋಷಣೆಯಾದಂಥ ಸಂದರ್ಭದಲ್ಲಿ ಕೆ ಪಿ ಸಿ ಸಿ ಅಧ್ಯಕ್ಷರನ್ನು ಭೇಟಿ ಮಾಡಿ ನಾನು ಮನವಿಯನ್ನು ಸಲ್ಲಿಸಿದಂಥ ಸಂದರ್ಭದಲ್ಲಿ ಸ್ವತಃ ಕೆ ಪಿ ಸಿ ಸಿ ಅಧ್ಯಕ್ಷರು ಹೇಳಿದರು, ಇದು ನನ್ನ ಗಮನಕ್ಕೆ ಇಲ್ಲ, ಇದು ಹೇಗಾಯಿತು ಅನ್ನತಕ್ಕಂಥ ಮಾತನ್ನು ಸ್ವತಃ ಕೆ ಪಿ ಸಿ ಸಿ ಅಧ್ಯಕ್ಷರೇ ಹೇಳಿದರು. ಹಾಗಿರುವಾಗ ಇವತ್ತು ಕೂಡ ಬದಲಾವಣೆಯ ಪ್ರಯತ್ನಕ್ಕೆ ನಾನು ಕೈ ಹಾಕಿದ್ದೇನೆ. ಅದರಲ್ಲಿ ಸಫಲ ಹೊಂತೀನಿ ಅನ್ನತಕ್ಕಂಥ ಒಂದು ಭರವಸೆ ಇದೆ. ಇವತ್ತು ಪ್ರದೇಶ ಕಾಂಗ್ರೆಸ್ ಸಮಿತಿಯ ಎಲ್ಲ ನನ್ನ ನಾಯಕರುಗಳಲ್ಲಿ ವಿನಂತಿ ಮಾಡ್ತೇನೆ, ಪಕ್ಷದ ನಿಷ್ಠೆಯುಳ್ಳವರಿಗೆ ನೀವು ಟಿಕೆಟನ್ನು ಕೊಡಿ. ನಾನು ಪಕ್ಷ ನಿಷ್ಠೆಯುಳ್ಳ ಯಾವುದೇ ವ್ಯಕ್ತಿಗೆ ಟಿಕೆಟ್ ಕೊಡೋದಾದರೆ ಸ್ಪರ್ಧೆಯಿಂದ ನಾನು ವಾಪಸ್ ಹೋಗೋದಕ್ಕೆ ನಾನು ರೆಡಿ ಇದ್ದೇನೆ. ಆದರೆ ಪದೇ ಪದೇ ಪಕ್ಷಗಳಿಗೆ ಬಂದು ಇಲ್ಲಿಯ ಅವಕಾಶವನ್ನು ಉಪಯೋಗಿಸ್ಕೊಂಡು ಮತ್ತೊಂದು ಪಕ್ಷದಲ್ಲಿ ಹೋಗಿ ಮತ್ತೆ ನಮ್ಮ ಪಕ್ಷದ ನಾಯಕರುಗಳನ್ನು, ನಮ್ಮ ಪಕ್ಷವನ್ನು ಬೈತಕ್ಕಂಥ ವ್ಯಕ್ತಿಗಳಿಗೆ ನೀವು ಟಿಕೆಟ್ ಕೊಡೋದ್ರಿಂದ ಪಕ್ಷದ ಸಂಘಟನೆಯ ಮೇಲೆ ಇದು ದುಷ್ಪರಿಣಾಮವನ್ನು ಬೀಳುತ್ತೆ. ಆ ಕಾರಣಕ್ಕೋಸ್ಕರ ನಾನು ಸ್ಪರ್ಧೆಯನ್ನು, ನನ್ನ ಪಕ್ಷದ ಗೌರವವನ್ನು ಮತ್ತು ನಮ್ಮ ರಾಜ್ಯಾಧ್ಯಕ್ಷರ ಗೌರವವನ್ನು ಉಳಿಸಲಿಕ್ಕೆ ನನ್ನ ಸ್ಪರ್ಧೆ ಅನಿವಾರ್ಯವಾಗಿದೆ. ಈ ನಿಟ್ಟಿನಲ್ಲಿ ನಾನು ಹದಿನೈದನೇ ತಾರೀಕು ಮೈಸೂರಿನ ರೀಜನಲ್ ಕಮಿಷನರ್ ಆಫೀಸ್ನಲ್ಲಿ ನನ್ನ ನಾಮಿನೇಷನನ್ನು ಹಾಕ್ತಾ ಇದ್ದೇನೆ. ಪಕ್ಷ ರಾಜ್ಯಾಧ್ಯಕ್ಷರಿಗೆ ಮತ್ತೊಮ್ಮೆ ಮನವಿ ಮಾಡ್ತೇನೆ, ನನಗೆ ನೀವು ಬಿ ಫಾರಮನ್ನು ಕೊಡಿ ಅನ್ನತಕ್ಕಂಥದ್ದನ್ನು ಅಥವಾ ಅಭ್ಯರ್ಥಿಯನ್ನು ಬದಲಾವಣೆ ಮಾಡಿ ಅನ್ನತಕ್ಕಂಥ ಮನವಿಯನ್ನು ಮಾಡ್ತಾ ಇದ್ದೇನೆ. ಅದಾಗದಿದ್ದರೆ ನಾನು ಸ್ಪರ್ಧೆ ಮಾಡೋದು ಖಚಿತ ಅನ್ನತಕ್ಕಂಥ ಮಾಹಿತಿಯನ್ನು ಇಂದು ತಮ್ಮೆಲ್ಲರಿಗೂ ಕೂಡ ತಿಳಿಸ್ಲಿಕ್ಕೆ ಇವತ್ತು ಪತ್ರಿಕಾಗೋಷ್ಠಿಯನ್ನು ನಾನು ನಡೆದಿದ್ದೇನೆ. ಈ ಸಂಬಂಧ ನನ್ನ ಬೆಂಬಲಕ್ಕೆ ಇವತ್ತು ನಮ್ಮ ರಾಜ್ಯಾಧ್ಯಕ್ಷರು ಹನುಮಂತಪ್ಪ ಕಲ್ಮನಿಯವರು ಮತ್ತು ನಮ್ಮ ಪ್ರಧಾನ ಕಾರ್ಯದರ್ಶಿ ಪೀಟರ್ ಅವರು ಬಂದಿದ್ದಾರೆ. ಅವರಿಬ್ಬರೂ ಕೂಡ ತಮ್ಮನ್ನು ಉದ್ದೇಶಿಸಿ ಮಾತನಾಡ್ತಾರೆ.
ತಮಗೆಲ್ಲ ಗೊತ್ತಿರುವಂತೆ ನಮ್ಮ ರಾಜ್ಯದಲ್ಲಿ ಸರಿಸುಮಾರು ಹದಿನೈದು ಇಪ್ಪತ್ತು ವರ್ಷಗಳಿಂದ ನಾವು ಸೇವೆಯನ್ನು ಸಲ್ಲಿಸ್ಕೊಂಡು ಬರುವಂಥ ಸಂದರ್ಭಗಳಲ್ಲಿ ನಮ್ಮ ಹೋರಾಟಕ್ಕೆ ಮತ್ತು ನಮ್ಮ ವಿಶೇಷ ಏನಂತಂದರೆ ನಮ್ಮ ಅತಿಥಿ ಉಪನ್ಯಾಸಕರ ಸಂಘದ ಒಬ್ಬ ಕಾನೂನು ಸಲಹೆಗಾರರಾಗಿ ಕೂಡ ಶ್ರೀ ದಿನೇಶ್ ಸರ್ ಅವರು ನಮ್ಮ ಸಂಘದಲ್ಲಿದ್ದಾರೆ. ಜೊತೆಗೆ ಒಬ್ಬ ಪ್ರಬಲವಾಗಿರುವಂಥ ವ್ಯಕ್ತಿತ್ವಕ್ಕೆ ಒಂದು ಶಕ್ತಿ ಕೊಡಲಿಕ್ಕೆ ತಾವೆಲ್ಲ ಗಮನಿಸಿರ್ಬೋದು, ಈಗಾಗಲೇ ನಾವು ಪುಟ್ಟಣ್ಣ ಸರ್ ಅವರು ಕೂಡ ನಮ್ಗೆ ಯಾರು ನಮ್ಮ ಸಂಘಟನೆಗೆ ಬೆಂಬಲವನ್ನು ಕೊಡ್ತಾರೆ, ಮುಂದೆ ಕೆಲಸವನ್ನು ಮಾಡ್ತಾರೆ ಪಕ್ಷಾತೀತವಾಗಿ. ಇವತ್ತು ನಮ್ಮ ಕಳೆದ ಬಾರಿ ನಮ್ಮ ಹೊರಟಿ ಸರ್ ಅವರಿಗೆ ಕೂಡ ನಾವು ಅತಿಥಿ ಉಪನ್ಯಾಸಕರು ನಿರಂತರವಾಗಿ ಮಾಡುವಂಥ ಹೊರಟಿ ಸರ್ಗೆ ಕೂಡ ನಾವು ಬೆಂಬಲವನ್ನು ಕೊಟ್ಟಿದ್ದೇವೆ. ಇವತ್ತು ಪುಟ್ಟಣ್ಣ ಸರ್ ಇರ್ಬೋದು, ಏನು ಅಲ್ಲಿ ರಾಮೋಜಿಗೌಡರು ಅಂತ ಇದ್ದಾರೆ ಅವರಿಗೆ, ಮತ್ತು ಇವತ್ತು ನಮ್ಮ ದಿನೇಶ್ ಅವರಿಗೆ. ಯಾಕಂದರೆ ನಮ್ಮ ಕ್ಷೇತ್ರವನ್ನು ಪ್ರತಿನಿಧಿಸಿ ಹೋಗಿರ್ತಕ್ಕಂಥ ವ್ಯಕ್ತಿಗಳಿಗೆ, ಹೋಗುವಂಥ ವ್ಯಕ್ತಿಗಳಿಗೆ ಒಂದು ಶಕ್ತಿ ಕೊಡಬೇಕಾಗಿದೆ. ನಮ್ಮ ಹೋರಾಟದಲ್ಲಿ ನಿರಂತರವಾಗಿ ನಲವತ್ತೈದು ದಿನಗಳವರೆಗೆ ನಾವು ಹೋರಾಟವನ್ನು ಮಾಡಿದ್ದೇವೆ. ಗದಗ ಏನು ತುಮಕೂರಿನಿಂದ ಪಾದಯಾತ್ರೆ ಮಾಡುವಂಥ ಸಂದರ್ಭದಲ್ಲಿ ಬಹಳ ವಿಚಿತ್ರ ಅಂತಂದರೆ ಮೊನ್ನೆ ಮುಖ್ಯಮಂತ್ರಿಗಳ ಸಭೆಯನ್ನು ಏರ್ಪಡಿಸಿರ್ತಾರೆ. ಫ್ರೀಡಂ ಪಾರ್ಕನ್ನು ಹೋರಾಟವನ್ನು ಮಾಡುವಂಥ ಸಂದರ್ಭದಲ್ಲಿ ಆ ಸಭೆಯನ್ನೇ ರದ್ದು ಮಾಡ್ತಕ್ಕಂಥ ಕೆಲಸಗಳು ನಡೀತವೆ. ಆ ಸಂದರ್ಭದಲ್ಲಿ ಸುಮಾರು ಹತ್ತು ಹದಿನೈದು ಸಾವಿರ ಅತಿಥಿ ಉಪನ್ಯಾಸಕರು ಫ್ರೀಡಂ ಪಾರ್ಕಲ್ಲಿದ್ದಾಗ ಮೊನ್ನೆ ಪುಟ್ಟಣ್ಣವರು, ಮೊನ್ನೆ ಹೊರಟ್ಟಿ ಸರ್ ಅವರು, ಮೊನ್ನೆ ದಿನೇಶ್ ಸರ್ ಅವರು ಬೆನ್ನೆಲುಬಾಗಿ ನಿಂತು ಆ ಸಭೆಯನ್ನು ಏರ್ಪಾಡು ಮಾಡಿ ಮೊನ್ನೆ ಮುಖ್ಯಮಂತ್ರಿಗಳಿಗೆ ಕನ್ವಿನ್ಸ್ ಮಾಡಿ, ತಾವೆಲ್ಲ ಗೊತ್ತಿರ್ಬೋದು, ಇವತ್ತು ಅತಿಥಿ ಉಪನ್ಯಾಸಕರು ಕೇವಲ ಹನ್ನೊಂದು ಸಾವಿರ ಹದಿಮೂರು ಸಾವಿರ ಅಂತ ಹಿಂದೊಂದು ಸಂದರ್ಭದಲ್ಲಿ ಇವತ್ತು ನಲವತ್ತು ಸಾವಿರ ನಾಲ್ಕು ಸ್ಲ್ಯಾಬನ್ನು ಮಾಡಿ ನಮ್ಮ ಬೇಡಿಕೆ ಒಂದಿತ್ತು, ಕಾಯಿಮಾತಿ ಮಾಡಬೇಕಂತೇಳಿ. ಆದರೆ ಬರುವ ದಿನಗಳಲ್ಲಿ ಅದನ್ನು ಕೂಡ ನಾವು ಕಾಯಿಮಾತಿ ಪಡ್ಕೋತೀವಿ ಹೋರಾಟದ ಮೂಲಕ ಅಂತ ತಮಗೆ ತಿಳಿಪಡಿಸ್ತಾ, ನಮ್ಮ ಏನು ಒಬ್ಬ ಹಿರಿಯ ನ್ಯಾಯವಾದಿಗಳಾಗಿ ನಮ್ಮ ಹೋರಾಟಕ್ಕೆ ನಿರಂತರವಾಗಿ ಮಾರ್ಗದರ್ಶನವನ್ನು ಮಾಡಿ ಮತ್ತು ವಿಶೇಷ ಅಂತಂದರೆ ನಮ್ಮ ಸಂಘದ ಒಬ್ಬ ಕಾನೂನು ಸಲಹೆಗಾರಾಗಿ ಕಾರ್ಯನಿರ್ವಹಿಸ್ತಿರುವಂಥ ಸನ್ಮಾನ್ಯ ಎಸ್ ಪಿ ದಿನೇಶ್ ಸರ್ ಅವರಿಗೆ ನಾವು ಬೆಂಬಲವನ್ನು ಕೊಡಬೇಕು ಕೊಡ್ತಾ ಇದ್ದೇವೆ. ಬಹುಶಃ ನನಗನ್ಸುತ್ತೆ ಅವರ ವ್ಯಕ್ತಿತ್ವ ಮತ್ತು ಅವರು ಮಾಡುವಂಥ ಕಾರ್ಯ ಕೆಲಸಗಳು ಕೇವಲ ಹೊಗಳಕ್ಕೆ ಬಂದಿಲ್ಲ, ನೇರ ದಿಟ್ಟ ನಿರಂತರವಾದ ಮಾತುಗಳಿಗೆ ನಾವು ಹೆಚ್ಚು ಬೆಲೆಯನ್ನು ಕೊಡಬೇಕಾಗ್ತದೆ. ಆ ಬೆಲೆ ಕೊಟ್ಟಾಗ ಮಾತ್ರ ಅದಕ್ಕೆ ನೆಲೆ ಸಿಗ್ತದೆ, ಇಲ್ಲ ಅಂತಂದರೆ ಅದು ಕೊಲೆ ಆಗ್ತದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ತಿಳಿಪಡಿಸ್ತಾ, ಯಾಕಂದರೆ ನಮ್ಮನ್ನೆಲ್ಲ ಸಂಘಟನೆಗಳ ಬಹಳಷ್ಟು ಜನ ನಮ್ಮನ್ನು ಬಳಕೆ ಮಾಡಿಕೊಂಡು ಬಳಕೆ ಮಾಡಿಕೊಂಡು ನಮಗೇನಾಗಬೇಕಾಗಿದೆ, ನಮ್ಮ ಹಿತವನ್ನು ಕಾಪಾಡ್ತಕ್ಕಂಥವ್ರು. ನಾವು ಹೊರಟಿ ಸರ್ ಕೂಡ ಅದನ್ನೇ ಹೇಳಿದ್ದೆ. ನಾವು ಸನ್ಮಾನ್ಯ ಎಚ್ ಕೆ ಪಾಟೀಲ್ ಸರ್ ಇರ್ಬೋದು ಮತ್ತು ಇನ್ನೂ ಅನೇಕ ನಮ್ಮ ಅಶ್ವಥ್ ನಾರಾಯಣ್ ಸರನ್ನು ನಾನು ಈ ಸಂದರ್ಭದಲ್ಲಿ ನೆನೆಸಲೇಬೇಕು. ನಮಗೊಂದು ಅತಿಥಿ ಉಪನ್ಯಾಸಕರನ್ನ ಗೌರವಯುತವಾಗಿ ಬದುಕಲಿಕ್ಕೆ ಪ್ರಥಮದ ಒಂದು ಹೋರಾಟದ ಸಂದರ್ಭದಲ್ಲಿ ಬೆಳಗಾವಿಯಲ್ಲಿ ಸಂದರ್ಭದಲ್ಲಿ ಡಾಕ್ಟರ್ ಏನು ಈ ಹಿಂದೆ ಉನ್ನತ ಶಿಕ್ಷಣ ಸಚಿವರಾಗಿರುವಂಥ ಅಶ್ವಥ್ ನಾರಾಯಣ್ ಸರ್ ಅವರು ಒಂದು ಬೆಲೆ ಬಾಳು ಏನು ನಮಗೆ ಬದುಕುವಂಥ ಬೆಲೆ ಬರುವಂಥ ನಿಟ್ಟಿನಲ್ಲಿ ಅವರು ಕೂಡ ಮಾಡಿದರೆ ಅವರನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಅಭಿನಂದಿಸ್ತೇನೆ. ಹಾಗಾಗಿ ನಮ್ಮನ್ನು ಹತ್ತಿರದಿಂದ ಮಾರ್ಗದರ್ಶನ ಮಾಡ್ತಾ ದಾರಿ ತಪ್ಪಿಸುವಂಥ ವ್ಯಕ್ತಿಗಳಿಗೆ ನಾವು ಶಕ್ತಿ ಕೊಡಕ್ಕೆ ಹೋಗಲ್ಲ ಅಂತ ತಿಳ್ಕೊಂಡು ನಮಗೆ ಕಾನೂನಾತ್ಮಕವಾಗಿ ನಿರಂತರವಾಗಿ ಸಲಹೆ ಸೂಚನೆ ಕೊಟ್ಕೊಂಡು ಬರ್ತಕ್ಕಂಥ ಸನ್ಮಾನ್ಯ ದಿನೇಶ್ ಸರ್ ಅವರನ್ನು ನಾವು ಈ ಬಾರಿ ಬೆಂಬಲಿಸ್ತೇವೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ತಿಳಿಪಡಿಸ್ತಾ, ತಮ್ಮದೇನಾದರೂ ಪ್ರಶ್ನೆಗಳಿದ್ರೆ
ಈ ಆರು ಜಿಲ್ಲೆಯಲ್ಲಿ ಎಷ್ಟು ಜನ ಇದ್ದಾರೆ ಅತಿಥಿ ಉಪನ್ಯಾಸಕರು?
ಸರ್. ನೋಡಿ, ನಮ್ಮ ಆರು ಜಿಲ್ಲೆಯಲ್ಲಿ ಅತಿಥಿ ಉಪನ್ಯಾಸಕರು ಕೆಲವೊಂದು ಸಾರಿ ವರ್ಕ್ಲೋಡ್ ಫಾಲ್ ಆಗಿರ್ತಾರೆ, ಹೊರಗಡೆ ಹೋಗಿರ್ತಾರೆ. ಕೆಲವೊಂದು ಸಾರಿ ವರ್ಕ್ಲೋಡ್ ಇಲ್ಲದೇ ಇದ್ರೂ ಕೂಡ ಬಂದಿರ್ತಾರೆ. ನಮಗೆ ಸರಿಸುಮಾರು ಒಂದು ಎರಡು ಸಾವಿರದ ಎಂಟುನೂರು ಜನ ಅತಿಥಿ ಉಪನ್ಯಾಸಕರು ಇದ್ದಾರೆ, ಇಲ್ಲಿ ಇನ್ನೂ ಹೆಚ್ಚಿದ್ದಾರೆ. ಕೆಲವೊಂದು ಕಡೆ ಈಗ ವಿಶೇಷವಾಗಿ shivamogga ತುಮಕೂರು ವಿಶ್ವವಿದ್ಯಾಲಯದಲ್ಲಿ ಆ ಕಾಮರ್ಸ್ ಡಿಪಾರ್ಟ್ಮೆಂಟ್ ವರ್ಕ್ಲೋಡ್ ಫಾಲ್ ಆಗಿದೆ. ಅಲ್ಲಿ ಸುಮಾರು ಒಂದು ನೂರ ಇಪ್ಪತ್ತು ಜನ ಹೊರಗಡೆ ಹೋಗ್ತಾ ಇದ್ರು. ಅದನ್ನು ಕನ್ವಿನ್ಸ್ ಮಾಡಿ ವಿ ಸಿ ಅವ್ರಿಗೆ ಹೇಳ್ಕೊಂಡು ಒಂದು ವರ್ಕ್ಲೋಡ್ ಕ್ರಿಯೇಟ್ ಮಾಡ್ಕೊಳ್ಳಿಕ್ಕೆ ಹೇಳಿದ್ದೇವೆ. ಈ ಥರ ಹೆಚ್ಚು ಕಡಿಮೆ ಆಗ್ತಾ ಇರ್ತವೆ. ಯಾಕಂದರೆ ಇದು ಸ್ವಲ್ಪ ಸೆಮೆಸ್ಟರ್ ವೈಸ್ ಈ ಕೊರೋನಾ ಬಂದಂಥ ಸಂದರ್ಭದಲ್ಲಿ ಹೆಚ್ಚು ಕಡಿಮೆ ಆಗಿದೆ. ನಾವು ಏಕನೀತಿ ಸ್ವರೂಪ ಶಿಕ್ಷಣ ತರ್ತೀನಿ ಅಂತೇಳಿ ಎಲ್ಲ ಸರ್ಕಾರವೂ ಅದನ್ನೇ ಥರ ಹೇಳ್ತಾ ಇದ್ದಾವೆ. ಕೆಲವೊಂದು ವರ್ಕ್ಲೋಡ್ ಫಾಲ್ ಆಗಿ ಉದ್ಯೋಗವನ್ನು ಕಳೆದುಕೊಂಡು.